ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಈ ಪ್ರಾಣಿಗಳ ಸೃಷ್ಟಿ, ಆತ್ಮದ ಸೃಷ್ಟಿ ಇದ್ರ ಬಗ್ಗೆ ಮಾತಾಡಬೇಕು ಅಂತ. ಇದನ್ನು ಧ್ಯಾನ ಮಾಡೋದ್ರಿಂದ ಕೂಡ ನಮ್ಮ ಆತ್ಮದ ಬಗ್ಗೆ ಗೊತ್ತಾಗುತ್ತೆ, ಅದರಿಂದ ಮೋಕ್ಷವೂ ಕೂಡ ಉಂಟಾಗುತ್ತೆ. ಇಲ್ಲಿ ಉಪನಿಷತ್ತೇನು ಹೇಳುತ್ತೆ ಅಂದರೆ, ಆತ್ಮಾವ ಇದಮೇಕ ಏವ ಅಗ್ರಾಸೀತ್ ನಾನ್ಯತ್ ಕಿಂಚನ ಮಿಷತು ಸೋಕಾಮಯತ ಬಹುಸ್ಯಾಂ ಪ್ರಜಾಯೇತಿ ಸತಪೋ ತಪ್ಯತ ಸತಪಸ್ತಪ್ತ್ವಾ ಯದಗುಂ ಸರ್ವಮಸೃಜತ ತತ್ಸೃಷ್ಟ್ವಾ ತದೇವಾನುಪ್ರಾವಿಶತು ಅಂತ ಹೇಳ್ತಾ ಇದ್ದೇನೆ. ಏನು? ಆತ್ಮಾವ ಯದಮೇಕ ಏವಾಗ್ರ ಆಸೀತ್, ಆ ಪರಮಾತ್ಮ ಒಬ್ಬನೇ ಮೊದಲು ಇದ್ದ ಅಂತ ಹೇಳ್ತಾರೆ. ನಾಣ್ಯತ್ ಕಿಂಚನ ಮಿಷತು, ಯಾವುದೂ ಇರಲಿಲ್ಲ. ಅವನು ಏನು ಅಂದರೆ ಶೋಕಾಭಯತ ಬಹುಸ್ಯಾಂ ಪ್ರಜಾಗೆ ಏತಿ. ಆ ಪರಮಾತ್ಮ ಯೋಚನೆ ಮಾಡ್ತು, ನಾನು ಬಹುವಾಗಬೇಕು ಅಂತ. ಅದಕ್ಕೇನು ಮಾಡ್ತು ಅಂದರೆ ಸತಪೋತಪ್ಯತ, ತಪಸ್ಸನ್ನು ಮಾಡಿದ. ಆ ಪರಬ್ರಹ್ಮ ತಪಸ್ಸನ್ನು ಮಾಡಿತು. ಸತಪಸ್ತಪ್ತ ತಪಸ್ಸನ್ನು ಮಾಡಿ ಯದಗಂ ಸರ್ವಮ ಸುಜತ, ಇದು ಎಲ್ಲವನ್ನು ಸೃಷ್ಟಿ ಮಾಡ್ತು ಅಂತ. ಅಂದರೆ ಸೃಷ್ಟಿ ಮಾಡೋದ ಕಾರಣ ಯಾವುದು ಅಂದರೆ ತಪಸ್ಸು ಅಂತ. ಏಕೆಂದರೆ ಪರಮಾತ್ಮ ಏನು ಮಾಡ್ದ? ಸತಪೋತಪ್ಯತ ಸತಪಸ್ತತ್ವ ತಪ್ತ್ವ ಇದಗಂ ಸರ್ವಮ ಸುಜಿತ. ಅವನು ತಪಸ್ಸನ್ನು ಮಾಡಿ ಎಲ್ಲವನ್ನು ಹುಟ್ಟು ಹಾಕ್ದ ಅಂತ. ತತ್ಸೃಷ್ಟ್ವಾ ತದೇವಾನು ಪ್ರಾವಿಶತು, ಅದನ್ನು ಸೃಷ್ಟಿ ಮಾಡಿ ಅದರೊಳಗಡೆ ತಾನೇ ಪ್ರವೇಶವನ್ನು ಕೂಡ ಮಾಡ್ದ ಅಂತ. ಇಲ್ಲಿ ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವಭಾವ, ಅದರ ಅಭಯವೋ ಅದ್ವಯವೋ ಅಮರವೋ ಅಮೃತತ್ವವಾದ ಪರಬ್ರಹ್ಮ ಒಂದೇ ಇತ್ತು. ಸರ್ವವ್ಯಾಪಾರವಾದ ಕಾರ್ಯವರ್ಗ ಯಾವುದೂ ಇರಲಿಲ್ಲ. ಅಂದರೆ ಸ್ವತಂತ್ರ ಸತ್ತಾಕವಾದ ಯಾವ ವಸ್ತು ಕೂಡ ಇರಲಿಲ್ಲ. ಪರಬ್ರಹ್ಮದ ಅಪೃತಗ್ರೂಪ ಪರಾಶಕ್ತಿ, ಪ್ರಾಣಿಗಳ ಅನಾದಿ ಪುಣ್ಯ ಪಾಪ ಕರ್ಮಗಳಿಗೆ ತಕ್ಕ ಫಲ ಕೊಡಲು ಯೋಚನೆ ಮಾಡ್ತು. ಸ ಐಕ್ಷತ, ಇದಕ್ಕಾಗಿ ತನ್ನನ್ನು ಅನಾದಿಯಾಗಿ ಆಶ್ರಯಿಸಿಕೊಂಡಿರುವ ಅನಿರ್ವಚನೀಯ ಅವ್ಯಕ್ತವನ್ನು ಸಹಕಾರಿ ಕಾರಣವನ್ನಾಗಿ ಮಾಡಿಕೊಂಡು, ಅಂದರೆ ಅವ್ಯಕ್ತವನ್ನು ಕಲ್ಪಿತ ಉಪಾಧಿಯಾಗಿ ಹೊಂದಿ ಚರಾಚರ ಜಗತ್ತಿಗೆ ಮೂಲ ಕಾರಣವಾಗಿ ಆದಿಪಿತರು ಅನಿಸ್ಕೊಂತು. ಅಲ್ಲದೆ ಆ ಪ್ರಾಣಿಗಳ ಅಂತಃಕರಣವನ್ನು ಸೃಷ್ಟಿ ಮಾಡಿ ಅವುಗಳಲ್ಲಿ ತಾನು ಅಂತರ್ಯಾಮಿ ಇದ್ಕೊಂಡು ಅವುಗಳ ಪ್ರತಿಬಿಂಬಿಸಿ ಜೀವ ಅಂತ ಅನಿಸ್ಕೊಂತು. ಆ ಪ್ರತಿಬಿಂಬ ಜೀವರುಗಳು ತಾವು ಮಾಡಿದ ಕರ್ಮಫಲಗಳನ್ನು ಅನುಭವಿಸಲು ಆ ಪರಾಶಕ್ತಿಯು ತಾನೇ ಅವುಗಳ ಅಂತರ್ಯಾಮಿಯಾಗಿ ಒಳಗಿನಿಂದಲೇ ಪ್ರೇರೇಪಣೆ ಮಾಡ್ತು ಮತ್ತು ಲೋಕಗಳ ಸೃಷ್ಟಿ ಸ್ಥಿತಿ ಲಯಗಳನ್ನು ನೋಡಿಕೊಳ್ಳಲು ಬ್ರಹ್ಮ, ವಿಷ್ಣು, ರುದ್ರ ಈ ರೂಪದಿಂದ ತೋರಿಸ್ಕೊಂತು ಅಂತ. ಅಂದರೆ ಪರಬ್ರಹ್ಮದ ಅಪೃಥಕ್ ರೂಪ ಮಹಾಶಕ್ತಿ ಅಂದರೆ ಪರಬ್ರಹ್ಮದೊಂದಿಗೆ ವಿಭಜನೆ ಮಾಡದೆ ಇರ್ತಕ್ಕಂಥ, ಮಾಡೋಕ್ಕಾಗದೇ ಇರ್ತಕ್ಕಂಥ ಚೈತನ್ಯ ಅಥವಾ ಪ್ರತ್ಯೇಕವಾಗದ ಮಹಾಶಕ್ತಿ ಅಂತ ಇದರ ಅರ್ಥ. ತಾತ್ವಿಕ ಆಗಿ ಮತ್ತು ವೇದಾಂತ ದೃಷ್ಟಿಯಿಂದ ಹೀಗೆ ಇದನ್ನ ವಿವರಣೆ ಮಾಡಬಹುದು. ಅಂದರೆ ಪರಬ್ರಹ್ಮನ ಮಾಯಾಶಕ್ತಿ ಅಂತ, ಅಂದರೆ ಇದು ಪರಾಶಕ್ತಿಯ ರೂಪ ಅಂತ. ಏನೋ ಪರಬ್ರಹ್ಮ ಇದ್ಯಾವುದು? ನಿರಾಕಾರ, ನಿರ್ಗುಣ, ಶಾಶ್ವತ, ಸತ್ಯ, ಅನಂತ ಜ್ಞಾನ ಮತ್ತು ಚೈತನ್ಯದ ಮೂಲ ಪರಬ್ರಹ್ಮ ಅಂದೆ. ಈ ಅಪೃಥಕ್ ರೂಪ ಅಂದ್ರೆ ಪ್ರತ್ಯೇಕವಲ್ಲದ, ವಿಭಿನ್ನವಲ್ಲದ, ಒಂದೇ ಆಗಿರ್ತಕ್ಕಂಥ ರೂಪ. ಅಂದರೆ ಮಹಾಶಕ್ತಿ ಯಾವುದು? ಸೃಷ್ಟಿ ಸ್ಥಿತಿ ಲಯವನ್ನು ನಿರ್ವಹಿಸುವ ಜಗದಾತ್ಮಶಕ್ತಿ, ಅದೇ ಪರಾಶಕ್ತಿ, ಆದಿಶಕ್ತಿ, ದೇವಿಯ ರೂಪ ಅಂತ. ಅಂದರೆ ಶಿವಶಕ್ತಿಗಳ ಐಕ್ಯತೆಯ ರೂಪ ಅಂತ. ಈ ತಾತ್ವಿಕ ಅರ್ಥ ಏನಪ್ಪ ಅಂದರೆ ಪರಬ್ರಹ್ಮ ಮತ್ತು ಮಹಾಶಕ್ತಿ ಎರಡು ವಿಭಿನ್ನ ತತ್ವಗಳು ಅಲ್ಲ, ಅವು ಅಪೃಥಗ್ಭೂತ ಎಂದರೆ ಮಹಾಶಕ್ತಿ ಪರಬ್ರಹ್ಮದ ಅನನ್ಯ ಶಕ್ತಿ ರೂಪವಾಗಿದೆ. ಪರಬ್ರಹ್ಮ ಚೇತನ, ಮಹಾಶಕ್ತಿ ಚೇತನದ ಕ್ರಿಯಾಶೀಲ ಅಂಗ ಇದು. ವೇದ ಮತ್ತು ಉಪನಿಷತ್ತುಗಳಲ್ಲಿ ಇದನ್ನು ಶಿವ ಮತ್ತು ಶಕ್ತಿ ಅಥವಾ ಪುರುಷ ಮತ್ತು ಪ್ರಕೃತಿ ರೂಪದಲ್ಲಿ ವಿವರಣೆ ಮಾಡಲಾಗಿದೆ. ಉದಾಹರಣೆಗೆ ಶಿವ ಸ್ತಬ್ಧ ಚೇತನ, ಶಕ್ತಿ ಇಲ್ಲದ ಶಿವನು ಶವ. ಶಕ್ತಿ ಅಂದ್ರೇನು? ಈ ಕ್ರಿಯಾತ್ಮಕ ತತ್ವ ಶಿವನಿಂದ ಪ್ರೇರಿತವಾಗಿದೆ ಅಂತ. ಆದ್ದರಿಂದ ಇವೆರಡೂ ಒಂದಕ್ಕೊಂದು ಹೆಣೆದುಕೊಂಡಿದೆ ಅಂತ. ಈ ಶಾಕ್ತ ಪರಂಪರೆ ಏನಪ್ಪ ಅಂದರೆ, ಶ್ರೀವಿದ್ಯಾ ಅಥವಾ ತಂತ್ರಶಾಸ್ತ್ರದಲ್ಲಿ ಮಹಾಶಕ್ತಿ ಅಂದ ಲಲಿತಾ ತ್ರಿಪುರ ಸುಂದರಿ ಪರಬ್ರಹ್ಮ ಸ್ವರೂಪಿಣಿ. ಅಂದರೆ ಅವಳಲ್ಲದೆ ಪರಬ್ರಹ್ಮ ಇಲ್ಲ. ಅವಳು ಸೃಷ್ಟಿಕರ್ತ, ಧಾತ್ರಿ, ಸಂಹಾರಕ ಇತ್ಯಾದಿಗಳಲ್ಲೂ ಅವಳೇ ಅಂತ. ಉಪನಿಷತ್ತಿನ ದೃಷ್ಟಿ ಏನು ಹೇಳುತ್ತೆ? ಬೃಹದಾರಣ್ಯಕ ಉಪನಿಷತ್ನಲ್ಲಿ ಶಕ್ತಿ ಪರಬ್ರಹ್ಮದ ಮಾಯಾಶಕ್ತಿ ಎಂದು ಹೇಳಲಾಗಿದೆ. ಅಂದರೆ ಅದು ಜ್ಞಾನಮಯ ಚಿತ್ ಶಕ್ತಿ. ಅದು ಸಾರಾಂಶ ಏನಪ್ಪ ಅಂದರೆ, ಪರಬ್ರಹ್ಮದ ಅಪೃಥಗ್ ರೂಪ ಮಹಾಶಕ್ತಿ ಅಂದರೆ ಪರಬ್ರಹ್ಮನೊಂದಿಗೆ ಏಕೀಭಾವವಾಗಿರುವುದು. ಅವನ ಕ್ರಿಯಾತ್ಮಕ ಶಕ್ತಿ, ಅದೇ ಸೃಷ್ಟಿಶಕ್ತಿ, ಸ್ಥಿತಿಶಕ್ತಿ, ಸಂಹಾರಕ ಶಕ್ತಿ, ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ ಎಲ್ಲವೂ ಶಕ್ತಿ, ಎಲ್ಲ ಶಕ್ತಿ ತತ್ವಗಳು ಅವಳೇ. ಇದು ತತ್ವಜ್ಞಾನ, ತಂತ್ರ ವೇದಾಂತ ಮತ್ತು ಶಾಕ್ತದ ಸಾರ. ಮತ್ತು ಇಲ್ಲಿ ಅಂತಃಕರಣನೇ ಮಾಯಾಶಕ್ತಿನ ಅಂತ ಕೇಳಿದ್ರೆ, ಅಂತಃಕರಣವೇ ಮಾಯಾಶಕ್ತಿಯ ಭಾಗ ಎಂಬುದು ವೇದಾಂತ ಮತ್ತು ತತ್ವಶಾಸ್ತ್ರಗಳು ಒಪ್ಪಿಕೊಂಡಿದೆ. ಇದರರ್ಥನ ನೋಡೋಣ. ಈ ಅಂತಃಕರಣ ಅಂದ್ರೇನು? ಅಂತಃಕರಣ ಅನ್ನೋದು ಮನಸ್ಸಿನ ಆಂತರಿಕ ಉಪಕರಣಗಳ ಸಂಕಲನ. ಈ ಮನಸ್ಸು ಅಂದ್ರೇನು? ಸಂಶಯ, ಅಭಿಪ್ರಾಯ, ತಾರ್ಕಿಕ ಪರಿಶೀಲನೆ. ಬುದ್ಧಿ ಅದು ನಿರ್ಣಯ ಶಕ್ತಿ, ವಿಚಾರ ಶಕ್ತಿ. ಅಹಂಕಾರ ಅಂದರೆ ನಾನು ಎಂಬ ಭಾವನೆ ಅಹಂಕಾರ. ಚಿತ್ತ ಸ್ಮೃತಿ ಸಂಸ್ಕಾರಗಳ ಒಂದು ಭಂಡಾರನೇ ಹೌದು. ಇದು ಮಾಯಾಶಕ್ತಿಯ ಭಾಗವೇ ಹೌದು. ವೇದಾಂತದಲ್ಲಿ ಮಾಯಾಶಕ್ತಿ ಪರಬ್ರಹ್ಮದ ಉಪಾಧಿಯಾಗಿ ಕೆಲಸ ಮಾಡುತ್ತೆ. ಮಾಯೆ ಜಗತ್ತನ್ನು ಪ್ರತ್ಯಕ್ಷಗೊಳಿಸುತ್ತೆ ಅಂತ. ಈ ಮಾಯೆಯಿಂದ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ, ಆನಂದಮಯ ಕೋಶ ಉಂಟಾಗುತ್ತೆ ಅಂತ. ಮಾಯೆಯಿಂದ ನೋಡಿ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ ಎಲ್ಲವೂ ಉತ್ಪತ್ತಿಯಾಗುತ್ತೆ. ಆನಂದಮಯ ಕೋಶ ಕೂಡ ಉಂಟಾಗುತ್ತೆ. ಈ ಅಂತಃಕರಣ ಸೂಕ್ಷ್ಮ ಶರೀರದ ಒಂದು ಅಂಗವಾಗಿದೆ. ಸೂಕ್ಷ್ಮ ಶರೀರವು ಮಾಯೆಯ ಕ್ರಿಯೆಯಿಂದಲೇ ಉಂಟಾಗಿದ್ದು ಅದು ಅವಿದ್ಯಾರೂಪಿಣಿ ಮಾಯ. ಜೀವನಿಗೆ ನಾನು ಶರೀರ ಎಂಬ ಭ್ರಾಂತಿ ಕೊಡುತ್ತೆ. ಅಂತಃಕರಣದ ಈ ಭ್ರಮೆ ಇದು ಕೇಂದ್ರವಾಗಿದೆ. ಅಂತಃಕರಣನೇ ಈ ಭ್ರಮೆಯ ಕೇಂದ್ರ ಅಂತ. ಈ ಉಪನಿಷತ್ತರ ದೃಷ್ಟಿಕೋನ ಏನಪ್ಪ ಅಂದರೆ, ಮಾಂಡೂಕ್ಯ ಉಪನಿಷತ್ತು, ತೈತ್ತಿರೀಯ ಉಪನಿಷತ್ತು ಮತ್ತು ಶಂಕರ ಭಾಷೆಗಳಲ್ಲಿ ಹೇಳಪಟ್ಟಂತೆ ಮಾಯಾಶಕ್ತಿ ಎಂಬುದು ಬ್ರಹ್ಮದ ಅಜ್ಞಾತ ಶಕ್ತಿ.
ಅದರ ಮೂಲಕವೇ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ರೂಪಿತ ಆಗಿದೆ. ಅಂತಃಕರಣದ ಮೂಲಕ ಜೀವನ ತಾನು ಬೇರೆಯಾದದೆಂದು ಭ್ರಮೆ ಪಡ್ತಾನೆ. ಆದ್ದರಿಂದ ಈ ಆವರಣ ಶಕ್ತಿಯಿಂದಲೇ ನಾವು ನಮ್ಮತನವನ್ನು, ಅಂದರೆ ಆ ಶುದ್ಧ ಚೈತನ್ಯವನ್ನು ಕಂಡುಕೊಳ್ಳೋಕ್ಕಾಗಲ್ಲ. ಯಾಕೆಂದರೆ ಇದು ನಮಗೆ ಈ ಆವರಣ ಅಂದರೆ ಮುಚ್ಚಿಕೊಂಡಿದೆ. ಇದು ಈ ಮಾಯಾಶಕ್ತಿ ಮುಚ್ಚಿಕೊಂಡಿರೋದ್ರಿಂದ ಶುದ್ಧ ಚೈತನ್ಯ ತನಗೆ ತಾನು ಏನೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಅಂತಃಕರಣವೆಂದರೆ ಮನಸ್ಸಿನ ನಾಲ್ಕು ಅಂಗಗಳು. ಯಾವುದು? ಮಾಯಾಶಕ್ತಿಯ ರೂಪಾಂತರಗಳು ಅಂತಲೇ ಹೇಳ್ಬೋದು. ಅವು ಮಾಯೆಯಿಂದ ಸೃಷ್ಟಿಯಾದ ಸೂಕ್ಷ್ಮ ಶರೀರದ ಅಂಗಗಳಾಗಿ ಕಾರ್ಯನಿರ್ವಹಣೆ ಮಾಡುತ್ತೆ. ಇದು ಅಜ್ಞಾನದ ಮೂಲ ಸಾಧನ. ಆದರೆ ಅದೇ ಮಾಧ್ಯಮದಿಂದ ಜ್ಞಾನವಾಗಿದ್ದರೆ ಮುಕ್ತಿಯ ದಾರಿಯೂ ಸಿಗುತ್ತೆ. ಹೆಚ್ಚು ತಂತ್ರ ಅಥವಾ ಶ್ರವಣಶ್ರೇಷ್ಠ ತಾತ್ಪರ್ಯ ಬೇಕಾದರೆ ನಾನು ಇದನ್ನು ಮುಂದಕ್ಕೆ ಹೇಳ್ತೀನಿ. ಏನು ಅಂದರೆ, ಜೀವ ಮತ್ತು ಅಂತಃಕರಣ ಎರಡು ಸೂಕ್ಷ್ಮ ತತ್ವಗಳಾಗಿದ್ದರೂ ಅವುಗಳು ಪರಸ್ಪರ ಒಂಥರ ವಿಭಿನ್ನವಾಗಿವೆ. ಇವುಗಳ ವ್ಯತ್ಯಾಸವನ್ನು ವೇದಾಂತ ದೃಷ್ಟಿಯಿಂದ ಈ ಕೆಳಗಿನಂತೆ ನಾವು ವಿವರಣೆ ಮಾಡೋದು. ಏನು ಜೀವ ಅಂದ್ರೇನು? ಜೀವ ಅಂದರೆ ಪರಬ್ರಹ್ಮನ ಅಂತರ್ಯಾಮಿ, ಅನಂತ ಚೈತನ್ಯದ ಪ್ರತಿಬಿಂಬ. ಆದರೆ ಮಾಯಾಶಕ್ತಿಯಿಂದ ಆವರಿಸಲ್ಪಟ್ಟಿದೆ. ಅಂದರೆ ಜೀವ ಅಂದ್ರೇನು? ಚೈತನ್ಯ, ಆತ್ಮ ಮತ್ತು ಅಜ್ಞಾನ ಮತ್ತು ಸೂಕ್ಷ್ಮ ಶರೀರ, ಅಂತಃಕರಣ. ಆತ್ಮನು ಶುದ್ಧ ಚೈತನ್ಯ, ಆದರೆ ಜೀವನು ಆತ್ಮನ ಮೇಲೆ ಅಜ್ಞಾನದಿಂದ ಬಿದ್ದಿರುವ ಅಭಿಮಾನ ಅಥವಾ ಪರಿಚ್ಛಿನ್ನ ಭಾವ ಅಂತ ಹೇಳ್ಬಿಟ್ಟು, ಈ ಅಭಿಮಾನ ಅಂತ ಹೇಳಿದ್ ನಾನು ಅನ್ನೋ ಅಭಿಮಾನ ಇದೆಯಲ್ಲ, ಅದು ಪರಿಚ್ಛಿನ್ನ, ಅದಕ್ಕೆ ಅಥವಾ ಪರಿಚ್ಛಿನ್ನ ಭಾವ ಅಂತ ಕೂಡ ಹೇಳ್ತಾರೆ. ಅಂತಃಕರಣದ ಅರ್ಥ ಏನು? ಇದು ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ ಎಂಬ ನಾಲ್ಕು ಅಂಗಗಳ ಸಮುಚ್ಚಯ. ಮನಸ್ಸು, ಬುದ್ಧಿ, ಅಹಂಕಾರ, ಚಿತ್ತ ಸೇರಿದ ಅಂತಃಕರಣ ಉಂಟಾಗುತ್ತೆ. ಇದು ಸೂಕ್ಷ್ಮ ಶರೀರದ ಭಾಗ. ಇದು ಇಡೀ ಜಗತ್ತನ್ನು ಗ್ರಹಿಸುವ, ನಿರ್ಣಯಿಸುವ ಮತ್ತು ಸ್ಮರಿಸುವ ಸಾಧನ. ಇದೊಂದು ಸಾಧನ, ಯಂತ್ರದಂತೆ ಇದು. ಇಲ್ಲಿ ಮುಖ್ಯ ವ್ಯತ್ಯಾಸ ಏನಪ್ಪ ಅಂದರೆ, ಆತ್ಮನೊಂದಿಗೆ ಜೀವ ಅಂತಂದ್ರೇನು? ಆತ್ಮನೊಂದಿಗೆ ಒಂದಾಗಿರುವ ಸಚ್ಚಿದಾನಂದ ಚೈತನ್ಯ ಪ್ರತಿಬಿಂಬ. ಅಂತಃಕರಣ ಅಂದರೆ ಸೂಕ್ಷ್ಮ ಶರೀರದ ಒಂದು ಸಾಧನ, ಮನಸ್ಸು, ಬುದ್ಧಿ, ಅಹಂಕಾರ ಇವುಗಳ ಸಮುಚ್ಚಯ. ಸ್ಥಾನ ಯಾವುದಪ್ಪ ಅಂದರೆ ಆತ್ಮ ಮತ್ತು ಸೂಕ್ಷ್ಮ ಶರೀರದ ಸಂಯೋಜಿತ ರೂಪ ಜೀವಂದು. ಮತ್ತು ಅಂತಃಕರಣ ಸ್ಥಾನ ಎಂದರೆ ಸೂಕ್ಷ್ಮ ಶರೀರದ ಅಂತರಂಗ ಉಪಕರಣ. ಶಕ್ತಿ ಏನಪ್ಪ ಅಂದರೆ ಭೋಗ ಕ್ರಿಯೆ ಅನುಭವದ ಹೊಣೆಗಾರ ಜೀವ. ಅಂತಃಕರಣ ಗ್ರಹಣ ನಿರ್ಣಯ ಸಂಶಯ ಸ್ಮರಣೆ ಮಾಡುವ ಒಂದು ಉಪಕರಣ. ಇಲ್ಲಿ ಉದಾಹರಣೆ ಮೂಲಕ ಏನಂತ ಅಂದರೆ, ಜೀವನ ಒಂಥರ ರಥದ ಸಾರಥಿ ಇದ್ದಾಗೆ, ಚಾಲಕ ಇದ್ದಾಗೆ. ಅಂತಃಕರಣ ರಥದ ಲಿವರ್ಗಳು ಅಂತ ಹೇಳ್ತಲ್ಲ ಅವು, ಮತ್ತು ನಿಯಂತ್ರಣದ ಯಂತ್ರಗಳು ಕೂಡ ಆಗಿದೆ. ಆದ್ದರಿಂದ ಅಂದರೆ ಜೀವ ಅಂತಃಕರಣದ ಮೂಲಕ ಜಗತ್ತನ್ನು ಅನುಭವಿಸ್ತಾನೆ ಅಂತ. ಅಂದರೆ ಅಂತಃಕರಣ ಎಲ್ಲ ಇದ್ದರೆ ಈ ಅನುಭೂತಿಗಳು ನಮಗೆ ಬರಲ್ಲ ಅಂತ. ಆದ್ದರಿಂದ ಜೀವ ಮುಖ್ಯವಾಗಿ ಆವರಣ ಅಂದರೆ ಈ ಚಿತ್ತ, ಬುದ್ಧಿ, ಅಹಂಕಾರ ಇವುಗಳಿಂದ ಏನಂದರೆ ಆವೃತ ಆಗಿರೋದ್ರಿಂದ ಇವನ ನಿಜವಾದ ರೂಪ ನಮಗೆ ಗೊತ್ತಾಗದೇ ಇರ್ತಕ್ಕಂಥದ್ದು. ಆತ್ಮನ ಚೈತನ್ಯದ ಪ್ರತಿಬಿಂಬ ಆಗಿದ್ದು, ಜೀವ ಆತ್ಮನ ಚೈತನ್ಯದ ಪ್ರತಿಬಿಂಬ ಆಗಿದ್ದು ಅನುಭವಿಸ್ತಕ್ಕಂಥವನಾದರೆ ಅಂತಃಕರಣ ಆ ಅನುಭವದ ಸಾಧನೆ, ಗ್ರಹಣ, ನಿರ್ಣಯ, ಸ್ಮರಣೆ, ಅಭಿಮಾನಕ್ಕೆ ಬಳಸುವ ಒಂದು ಯಂತ್ರ ಇವನು. ಮತ್ತು ಇಲ್ಲಿ ಖಚಿತವಾಗಿ ವೇದಾಂತದಲ್ಲಿ ಜೀವ ಮತ್ತು ಅಂತಃಕರಣ ಎಂಬ ತತ್ವಗಳನ್ನು ವಿವರಿಸುವ ಪ್ರಮುಖ ಉಪನಿಷತ್ತುಗಳು ಯಾವುದಪ್ಪ ಅಂದರೆ ಆದಿಶಂಕರ ಭಾಷೆಗಳು ಈ ವಿಷಯವನ್ನು ಸ್ಪಷ್ಟಗೊಳಿಸುತ್ತೆ. ಇಲ್ಲಿ ನಿಮಗೆ ಈ ವ್ಯತ್ಯಾಸವನ್ನು ಉಪನಿಷತ್ತು ಮತ್ತು ಶಾಸ್ತ್ರದ ಉಲ್ಲೇಖಗಳೊಂದಿಗೆ ನಾವು ನಿಮಗೆ ನೀಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಇಲ್ಲಿ ಅನ್ನಮಯ ಕೋಶ, ಪ್ರಾಣಮಯ ಕೋಶ ಇದನ್ನೆಲ್ಲ ವಿವರಣೆ ಮಾಡುತ್ತೆ. ಇಲ್ಲಿ ಅನ್ನಮಯಾತ್ ಅನ್ಯಪ್ರಾಣ, ಪ್ರಾಣಮಯಾತ್ ಅನ್ಯೋ ಮನೋಮಯ, ಮನೋಮಯಾದನ್ಯೋ ವಿಜ್ಞಾನಮಯ ಅಂತ ಹೇಳ್ಬಿಟ್ಟು ಪಂಚಕೋಶಗಳ ವಿಕಾಸವನ್ನು ಹೇಳುತ್ತೆ. ಈ ಉಪನಿಷತ್ತಿನಲ್ಲಿ ಜೀವನ ಪಂಚಕೋಶಾತ್ಮಕ, ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಎಂದು ಇಲ್ಲಿ ವಿವರಣೆ ಮಾಡಲಾಗಿದೆ. ಈ ಮನೋಮಯ ಕೋಶ ಅಂತಃಕರಣದ ಮನಸ್ಸಿನ ಭಾಗ.
ವಿಜ್ಞಾನಮಯ ಕೋಶ ಬುದ್ಧಿಯ ಭಾಗ. ಈ ಎರಡೂ ಕೂಡ ಸೂಕ್ಷ್ಮ ಶರೀರ ಮತ್ತು ಅಂತಃಕರಣದ ಒಂಥರ ಅಂಗಗಳಿವು. ಅದರ ಅಂತರಾಳದಲ್ಲಿ ಸಾಕ್ಷಿ ಚೈತನ್ಯ ಅಂದರೆ ಆತ್ಮ. ಇದರಿಂದ ಆತ್ಮನಿಂದ ಪ್ರಭೆಯಾಗಿ ಜೀವನ ಜಗತ್ತನ್ನೇ ಅನುಭವಿಸ್ತಾನೆ ಅಂತ. ಈ ಪ್ರಕಾಶಾತ್ಮವಾಗಿರ್ತಕ್ಕಂಥ ಆತ್ಮ ಏನು ಬೃಹದಾರಣ್ಯಕದಲ್ಲಿ ಏನು ಹೇಳುತ್ತೆ? ಸಯತೋ ಪ್ರಿಯಾ ಪ್ರಿಯಯೋ ಸ್ಪರ್ಶೋ ನ ಭವತಿ ಏಷಃ ಪರಮಾಗತಿರ್ಭವತಿ ಅಂತ ಹೇಳುತ್ತೆ. ಈಶ್ವರ ಮತ್ತು ಆತ್ಮ ಇಬ್ಬರು ಚೈತನ್ಯ ಸ್ವರೂಪರಾಗಿದ್ದಾರೆ. ಆದರೆ ಆತ್ಮನು ಅಂತಃಕರಣದ ಸಂಪರ್ಕದಿಂದ ಪ್ರಿಯ ಅಪ್ರಿಯನ ಅನುಭವಿಸ್ತಾ ಇದ್ದಾನೆ ಅಂತ. ಈ ಅಂತಃಕರಣ ಇಲ್ಲದಂತೆ ಇದ್ದಾಗ ಆತ್ಮನು ಶುದ್ಧ ಸಾಕ್ಷಿಯಾಗಿ ಜೀವ ಎಂಬ ಭಾವವಿಲ್ಲದೆ ನಿರಾಳವಾಗಿರ್ತಾನೆ. ಆದ್ದರಿಂದ ಅಂತಃಕರಣ ಇಲ್ಲದೆ ಇದ್ದಾಗ ಮಾತ್ರ ಆತ್ಮ ಶುದ್ಧ ಚೈತನ್ಯ ಆಗಿರ್ತಾನೆ ಮತ್ತು ಸಾಕ್ಷಿಯಾಗಿ ಶುದ್ಧ ಸಾಕ್ಷಿಯಾಗಿ ಜೀವ ಅಂತ ಭಾವ ಇಲ್ಲದರೆ ಅವನು ನಿರಾಳವಾಗಿರ್ತಾನೆ ಅನ್ನೋದು ಎಷ್ಟು ಸ್ಪಷ್ಟತೆ ನೋಡಿ. ಅಂದರೆ ಅಂತಃಕರಣವಿಲ್ಲದಿದ್ದರೆ ಜೀವನ ಅನುಭವ ಕೂಡ ಇರಲ್ಲ ಅಂತ. ಈ ಮಾಂಡೂಕ್ಯ ಉಪನಿಷತ್ತು ಏನು ಹೇಳುತ್ತೆ ಅಂದರೆ, ಯತ್ರ ಸುಪ್ತೋ ನ ಕಂಚನ ಕಾಮಂ ಕಾಮಯತೆ ನ ಕಂಚನ ಸ್ವಪ್ನಂ ಪಶ್ಯತೆ ಸ ಆತ್ಮ ಅಂತ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಈ ಮಂತ್ರದಲ್ಲಿ ಸುಷುಪ್ತಿ ಸ್ಥಿತಿಯಲ್ಲಿ ಅಂತಃಕರಣ ಲೀನವಾಗಿರುತ್ತೆ. ಆ ಸಮಯದಲ್ಲಿ ಜೀವ ಯಾವ ಅನುಭವನ ಕೂಡ ಅನುಭವಿಸೋದಿಲ್ಲ, ಹೊಂದೋದಿಲ್ಲ. ಆದರೆ ಆತ್ಮನು ಇದ್ದೇ ಇರ್ತಾನೆ. ಅಂದರೆ ಜೀವತ್ವ ತತ್ವಕ್ಕೂ ಅಂತಃಕರಣವಿಲ್ಲದಿರೋದರ ಪರಿಣಾಮ ಎಂಬಂತೆ ಇಲ್ಲಿ ತಿಳಿಸುತ್ತೆ. ಈ ಶಂಕರ ಭಾಷ್ಯದಲ್ಲಿ ಭಗವದ್ಗೀತಾ ಉಪನಿಷತ್ತು ಏನಪ್ಪ ಅಂದರೆ, ಶಾಂಕರಗೀತ ಭಾಷ್ಯದಲ್ಲಿ ಕ್ಷೇತ್ರಜ್ಞೋ ಅಹಮಿತಿ ಭಾವನೆಯ ಯಹ ಅವಿದ್ವಾನ್ ಆತ್ಮಾನಂ ಅಹಂಕಾರಾದಿ ಅವಿಚ್ಛಿನ್ನಂ ಪಶ್ಯತಿ ಜೀವ ಇತ್ಯುಚ್ಯತೆ ಅಂತ ಹೇಳ್ಬಿಟ್ಟು ಹೇಳುತ್ತೆ. ಶಂಕರರು ಇಲ್ಲಿ ಹೇಳ್ತಾರೆ, ಆತ್ಮನು ಅಹಂಕಾರ, ಮನಸ್ಸು, ಬುದ್ಧಿ ಮೊದಲಾಗಿರ್ತಕ್ಕಂಥ ಅಂತಃಕರಣಗಳಿಂದ ಆವರಣಗೊಂಡಾಗಲೇ ಆತ್ಮನಿಗೆ ಜೀವ ಎಂಬ ಹೆಸರು ಬರೋದು. ಜೀವ ಅಂತ ಹೆಸರು ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ವಿವರಣೆ ಇದು. ಆತ್ಮನಿಗೆ ಇಲ್ಲಿ ಆತ್ಮನು ಅಹಂಕಾರ, ಮನಸ್ಸು, ಬುದ್ಧಿ ಮೊದಲಾದ ಅಂತಃಕರಣಗಳಿಂದ ಆವರಣಗೊಂಡಾಗ ಆತ್ಮನಿಗೆ ಜೀವ ಅಂತ ಹೆಸರು ಬರುತ್ತೆ. ಇದು ನೀವು ಚೆನ್ನಾಗಿ ನೆನಪಿಟ್ಕೋಬೇಕಾಗಿರ್ತದೆ. ಯಾಕೆಂದರೆ ಆತ್ಮ ಬೇರೆ ಜೀವ ಬೇರೆ ಅನ್ನೋದು ಹೇಗೆ ಗೊತ್ತಾಗುತ್ತೆ ಅನ್ನೋದಕ್ಕೋಸ್ಕರ ಈ ಆವರಣಗೊಂಡಾಗ ಆತ್ಮನಿಗೆ ಜೀವ ಅಂತ ಹೆಸರು. ಆದ್ದರಿಂದ ಜೀವನೇ ಆತ್ಮನಾಗಿರ್ತಾನೆ ಅಂತ. ಆವರಣ ಸ್ಥಿತಿಯಲ್ಲಿದ್ದಾಗ ಅವನ ಜೀವ. ಆದ್ದರಿಂದ ಇಲ್ಲಿ ಈ ತತ್ವವನ್ನು ಯಾವುದೇ ಒಂದು ಉಪನಿಷತ್ತು ಆಧಾರದ ಮೇಲೆ ಸಂಕ್ಷಿಪ್ತವಾಗಿ ಅಥವಾ ತಾತ್ವಿಕ ರೂಪದಲ್ಲಿ ನಾವು ಬೇಕಾದರೆ ನೋಡಬಹುದು. ಈ ಪಂಚಕೋಶಗಳು ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಎಂಬುದು ತೈತ್ತಿರೀಯ ಉಪನಿಷತ್ತಿನಲ್ಲಿ ವಿವರಿಸಲ್ಪಟ್ಟ ಜೀವಾತ್ಮ ಅಥವಾ ವ್ಯಕ್ತಿತ್ವದ ಆವರಣಗಳು. ಇವು ಆತ್ಮವನ್ನು ಆವರಿಸಿರುವ ಐದು ಪ್ರತ್ಯೇಕ ಪದರಗಳು. ಅದು ಜ್ಞಾಪಕ ಇಟ್ಕೋಬೇಕು. ಪ್ರತಿಯೊಂದು ಪದರವನ್ನು ಕೋಶ ಅಂದರೆ ಆವರಣ ಅಥವಾ ಒಂದು ಕವಚ. ಈ ಹೊರೆಗೆ ಕತ್ತಿಗೆ ಒಂದು ಹೊರೆ ಇರುತ್ತಲ್ಲ, ಅದೇ ಕತ್ತಿ ಒಳಗಡೆ ಹಾಕ್ತಕ್ಕಂಥ ಹೊರೆ ಅದು ಅಂತ ಅಷ್ಟೇ. ಆದ್ದರಿಂದ ಕತ್ತಿ ಆಗಲ್ಲ. ಆದ್ದರಿಂದ ಆತ್ಮ ಅಂತಕ್ಕಂಥದ್ದು ಬೇರೆ. ಈ ಆತ್ಮನನ್ನು ಈ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಅಂತಕ್ಕಂಥ ಐದು ಆವರಣಗಳು ಅಂದರೆ ಕೋಶಗಳು ಮುಚ್ಚಿಕೊಂಡಿದೆ. ಆದ್ದರಿಂದ ನಮ್ಮ ಶುದ್ಧ ಚೈತನ್ಯ ನಮಗೆ ಕಾಣ್ತಾ ಇಲ್ಲ. ಆದ್ದರಿಂದ ಪ್ರತಿಯೊಂದು ಪದರವನ್ನು ಕೋಶ ಅಂತ ಕರೀತಾರೆ. ಈ ಐದು ಕೋಶಗಳ ಕಾರ್ಯವನ್ನು ಹೀಗೆ ನಾವು ವಿವರಣೆ ಮಾಡ್ಬೋದು. ಏನಪ್ಪ ಅಂದರೆ ಅನ್ನದಿಂದ ನಿರ್ಮಿತವಾಗಿರ್ತಕ್ಕಂಥ ಆವರಣ ಯಾವುದು? ಅನ್ನಮಯ ಕೋಶ. ಅಂದರೆ ಇದು ಶರೀರದ ಭೌತಿಕ ರೂಪ. ಯಾವುದು? ರಕ್ತ, ಮಾಂಸ, ಅಸ್ಥಿ, ಮಾಂಸಪೇಶಿ ಇತ್ಯಾದಿಯಿಂದ ಕೂಡಿರುತ್ತೆ ಅಂತ. ಆದ್ದರಿಂದ ಇದು ಮೊದಲನೇ ಆವರಣ. ವ್ಯವಸ್ಥೆ ಏನಪ್ಪ ಅಂದರೆ ಸ್ಥೂಲ ಶರೀರ. ಇದು ನಮಗೆ ಸ್ಥೂಲ ಶರೀರದಿಂದ ಮುಚ್ಕೊಂಡಿರ್ತಕ್ಕಂಥದ್ದು ಆತ್ಮ. ಇದು ಜನನ ಮತ್ತು ಮೃತ್ಯುವಿಗೆ ಒಳಪಟ್ಟಿರುತ್ತೆ. ಆಹಾರದಿಂದ ಇದನ್ನು ನಿರ್ವಹಣೆ ಮಾಡಬಹುದು ಅಂತ. ಇದರ ಕಾರ್ಯ ಏನಪ್ಪ ಅಂದರೆ ಬಾಹ್ಯ ಜಗತ್ತಿಗೆ ಕ್ರಿಯೆಗಳನ್ನು ನಿಭಾಯಿಸುವ ದೇಹದ ಅಂಗಸಂಸ್ಥೆಗಳು, ಸಂಚಲನ ಅಂದರೆ ಓಡಾಡ್ತಕ್ಕಂಥದ್ದು, ಮಾತು, ದೃಷ್ಟಿ ನೋಡ್ತಕ್ಕಂಥದ್ದು, ಸ್ಪರ್ಶ ಇತ್ಯಾದಿ ಎಲ್ಲ ಜ್ಞಾನವು ಇಲ್ಲಿ ಇದೆ. ಈ ಅನ್ನಮಯ ಕೋಶದಿಂದ ಉಂಟಾಗುತ್ತೆ. ಈ ಪ್ರಾಣಮಯ ಕೋಶ ಅಂದರೆ ಏನಪ್ಪ ಅಂದರೆ ಪ್ರಾಣ ಅಥವಾ ಶ್ವಾಸಶಕ್ತಿ, ಇದರಿಂದ ನಿರ್ಮಿತವಾಗಿರ್ತಕ್ಕಂಥದ್ದು ಪ್ರಾಣಮಯ ಕೋಶ. ಇದು ಶರೀರದ ಜೀವಶಕ್ತಿ.
ಈ ಜೀವಶಕ್ತಿಯ ವ್ಯವಸ್ಥೆ ಸೂಕ್ಷ್ಮ ಶರೀರದ ಭಾಗ. ಏನು ಐದು ಪ್ರಮುಖ ಪ್ರಾಣಶಕ್ತಿಗಳು, ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅಂತಕ್ಕಂಥದ್ದು. ಈ ಐದು ಶಕ್ತಿಗಳಿಂದ ಕೂಡಿರ್ತಕ್ಕಂಥದ್ದು ಪ್ರಾಣಮಯ ಕೋಶ. ಇಲ್ಲಿ ಉಸಿರಾಟ, ರಕ್ತ ಸಂಚಾರ, ಆಹಾರ ಜೀರ್ಣ ಮಾಡ್ತಕ್ಕಂಥ ಕೃತ್ಯ, ಆಮೇಲೆ ಓಡಾಡ್ತಕ್ಕಂಥ ಶಕ್ತಿ, ಆಮೇಲೆ ನಾವು ಯಾವುದೇ ಪದಾರ್ಥ ನಾವು ಎಳೆದಾಡಬೇಕು, ಎತ್ತಬೇಕು, ಇದು ಮಾಡಬೇಕು ಅಂತಂದರೆ ಆ ಶಕ್ತಿ, ಇದೆಲ್ಲವೂ ಸೇರಿಕೊಳ್ಳುತ್ತೆ. ಮತ್ತು ಶರೀರವನ್ನು ಜೀವಂತವಾಗಿರ್ತಕ್ಕಂಥ ಶಕ್ತಿ ಈ ಪ್ರಾಣಮಯ ಕೋಶಕ್ಕೆ ಇರ್ತಕ್ಕಂಥದ್ದು. ಇದನ್ನು ನಾವು ಹೀಗೆ ಧ್ಯಾನವನ್ನು ಮಾಡಬೇಕಾಗತ್ತೆ. ಈ ಮನೋಮಯ ಕೋಶದಲ್ಲಿ ಏನಪ್ಪ ಅಂದರೆ ಮನಸ್ಸಿನಿಂದ ನಿರ್ಮಿತವಾಗಿರ್ತಕ್ಕಂಥದ್ದು. ಇದು ಸಂವೇದಗಳನ್ನು ಸಂಗ್ರಹಿಸುವ ಒಂದು ಮನಸ್ಸು. ಏನು ಇಂದ್ರಿಯಗಳಿಂದ ಮಾಹಿತಿಯನ್ನು ಪಡೆಯುತ್ತೆ. ಪಂಚೇಂದ್ರಿಯಗಳಾಗಲಿ ಇನ್ನೊಂದು ಆರನೇ ಇಂದ್ರಿಯಗಳಿರ್ತಕ್ಕಂಥದ್ದು ಮನಸ್ಸು ಅಂತ. ಈ ಇಂದ್ರಿಯಗಳಿಂದ ಮಾಹಿತಿಯನ್ನು ಪಡಿತಕ್ಕಂಥದ್ದು ಮನಸ್ಸು. ಇದಕ್ಕೆ ಸಂಕಲ್ಪ, ವಿಕಲ್ಪ ಅಂದರೆ ಇಷ್ಟ, ಅನುಮಾನ, ತೀರ್ಮಾನ, ಈ ಎಲ್ಲ ಪ್ರಕ್ರಿಯೆಗಳು ಇದೆ. ಈ ಕಾರ್ಯ ಏನಪ್ಪ ಅಂದರೆ ಭಾವನೆ ಉಂಟಾಗ್ತಕ್ಕಂಥದ್ದು, ಯಾವುದು ಭಯ, ಇಚ್ಛೆ, ಕ್ಲೇಶ ಇತ್ಯಾದಿ ತತ್ವಗಳು ಈ ಮನೋಮಯ ಕೋಶಕ್ಕೆ ಇದೆ. ಈ ಪಂಚಜ್ಞಾನೇಂದ್ರಿಯಗಳೊಂದಿಗೆ ಸೇರಿ ಅನುಭವಗಳನ್ನು ನಿರ್ಮಾಣ ಮಾಡುತ್ತೆ. ಆದ್ದರಿಂದ ಈ ಐದು ಜ್ಞಾನೇಂದ್ರಿಯಗಳು ಇದಕ್ಕೆ ಅಧೀನವಾಗಿರ್ತಕ್ಕಂಥದ್ದು ಅಂತ. ಈ ವಿಜ್ಞಾನಮಯ ಕೋಶ ಅಂದ್ರೇನು? ಜ್ಞಾನ ಅಥವಾ ಬುದ್ಧಿಯಿಂದ ನಿರ್ಮಿತವಾಗಿರ್ತಕ್ಕಂಥದ್ದು. ಇದು ವಿವೇಕ, ನಿರ್ಣಯ, ಆತ್ಮಬುದ್ಧಿಯ ಆವರಣ. ನಾಲ್ಕನೇ ಕೋಶ ಆಗಿರ್ತಕ್ಕಂಥದ್ದು ಇದು. ಯಾವುದು? ವಿಜ್ಞಾನಮಯ ಕೋಶ. ಇದರ ವ್ಯವಸ್ಥೆ ಏನಪ್ಪ ಅಂದರೆ ಮನೋಮಯ ಕೋಶಕ್ಕಿಂತ ಅಂತರಂಗ ಒಳಗಡೆ ಇರ್ತಕ್ಕಂಥದ್ದು. ಇದರಲ್ಲಿ ಬುದ್ಧಿ ಅಂದರೆ ಇಂಟೆಲೆಕ್ಟ್ ಮತ್ತು ಅಹಂಕಾರ, ಈಗೋ, ಎರಡೂ ಇರುತ್ತೆ. ಇದರ ಕಾರ್ಯ ಏನಪ್ಪ ಅಂದರೆ ಸತ್ಯಾಸತ್ಯ ವಿವೇಕ, ಸತ್ಯನೋ ಅಸತ್ಯನೋ ಅಂತ ತಿಳ್ಕೊಳ್ಳೋ ಶಕ್ತಿ, ಶ್ರದ್ಧೆ ಇರ್ತಕ್ಕಂಥದ್ದು ಮತ್ತು ಧೈರ್ಯ ಇದು ಕೊಡ್ತಕ್ಕಂಥದ್ದು, ನೈತಿಕತೆ ಕೊಡುತ್ತೆ. ಇದು ಅನೈತಿಕತೆ ಅಲ್ಲ, ನೈತಿಕತೆಯಿಂದ ಹೊಂದಿರ್ತಕ್ಕಂಥದ್ದು. ಆದ್ದರಿಂದ ಎರಡನೇದಾಗಿ ಏನಂದ್ರೆ ನಿಜವಾದ ಜ್ಞಾನ ಯಾವುದಿದೆಯೋ ಅದು ಪರಮಾರ್ಥ ಜ್ಞಾನ ಉಂಟು ಮಾಡ್ತಕ್ಕಂಥದ್ದು ಎಲ್ಲಿ ಅಂದರೆ ಈ ವಿಜ್ಞಾನಮಯ ಕೋಶದಲ್ಲಿದೆ. ಆದ್ದರಿಂದ ಶ್ರವಣ, ಮನನ, ನಿಧಿಧ್ಯಾಸನವನ್ನು ಈ ವಿಜ್ಞಾನಮಯ ಕೋಶ ಪ್ರೇರೇಪಣೆ ಮಾಡುತ್ತೆ. ಆದ್ದರಿಂದ ನಮಗೆ ಶ್ರವಣ ಮನನ ನಿಧಿಧ್ಯಾಸನಕ್ಕೆ ವಿಜ್ಞಾನಮಯ ಕೋಶ ತುಂಬ ಅವಶ್ಯಕ. ಈ ಆನಂದಮಯ ಕೋಶ ಅಂತಕ್ಕಂಥದ್ದು ಆನಂದದಿಂದ ರೂಪಿತವಾಗಿರ್ತಕ್ಕಂಥದ್ದು. ಇದು ಸುಷುಪ್ತಿಯಲ್ಲಿ ಅಥವಾ ಗಾಢ ಧ್ಯಾನದಲ್ಲಿ ಅನುಭವ ಆಗುವ ಆವರಣ. ಈ ಐದು ಆವರಣಗಳಲ್ಲಿ ಇದು ಮುಖ್ಯವಾದ ಆವರಣ ಅಂತ ಹೇಳ್ಬೋದು. ಇಲ್ಲಿ ಆವರಣಗಳಲ್ಲಿ ಅತ್ಯಂತ ಅಂತರಂಗ ವ್ಯವಸ್ಥೆ ಮತ್ತು ಆತ್ಮದ ನಿಕಟವಾದ ಮುಡುಪು ಮತ್ತು ಅವಿದ್ಯಾದಿ ಮೂಲ ಕಾರಣ ಶರೀರದ ಅಂಗ. ಈ ಕಾರ್ಯ ಹೇಗಪ್ಪ ಅಂದರೆ ತಾತ್ಕಾಲಿಕ ಆನಂದ ವಿಶ್ರಾಂತಿ ಇದರಿಂದ ಸಿಗುತ್ತೆ. ಇದು ನಿಜವಾದ ಆನಂದ ಅಲ್ಲ, ಇದು ತಾತ್ಕಾಲಿಕ ಆನಂದ ಅನ್ನೋದ್ರಿಂದ ಚೆನ್ನಾಗಿ ತಿಳ್ಕೋಬೇಕು. ಮತ್ತು ಸುಷುಪ್ತಿ ನಿದ್ರೆಯಲ್ಲಿನ ನಿರ್ಲಿಪ್ತ ಸ್ಥಿತಿ, ಆದ್ದರಿಂದ ಆ ಸ್ಥಿತಿಯಲ್ಲಿ ನಮಗೆ ಏನೂ ಗೊತ್ತಾಗದೇ ಇರ್ತಕ್ಕಂಥದ್ದು. ಆದರೆ ಇದು ನಿತ್ಯಾನಂದವಲ್ಲ, ಬದಲಾವಣೆ ಹೊಂದದಿರ್ತಕ್ಕಂಥದ್ದು ಅಂತ. ಇಲ್ಲಿ ಉಪನಿಷತ್ ಮೇಲೆ ಉಲ್ಲೇಖ ಏನಪ್ಪ ಅಂದರೆ, ತಸ್ಮಾದ್ವಾ ಏತಸ್ಮಾದನ್ನ ರಸಮಯಾತ ಅನ್ಯೋನ್ಯ ಆತ್ಮ ಪ್ರಾಣಮಯ ತಸ್ಮಾದ್ವಾ ಏತಸ್ಮಾತ್ ಪ್ರಾಣಮಯಾತ್ ವಿಜ್ಞಾನಮಯಾತ್ ಅನ್ಯೋನ್ಯ ಅನ್ಯೋನ್ಯ ಆತ್ಮ ಆನಂದಮಯ, ಹೀಗೆ ಒಂದೊಂದೇ ಒಂದೊಂದೇ ವಿವರಣೆ ಮಾಡ್ಕೊಂಡು ಹೋಗುತ್ತೆ. ಇವುಗಳಲ್ಲಿ ಪ್ರತಿ ಕೋಶಗಳ ಇದ್ದರೂ ಕೂಡ ಆತ್ಮನ ಶುದ್ಧದ ಸಾಕ್ಷಿಯಾಗಿ ಇರುವವರು. ಆದರೆ ಆತ್ಮನನ್ನು ತಿಳಿಯದೆ ಇರುವ ಜೀವನು ಈ ಕೋಶಗಳೊಂದಿಗೆ ತಾನಾಗಿದ್ದೇನೆ ಎಂದು ಅಜ್ಞಾನದಿಂದ ಭ್ರಮೆಗೊಳ್ತಾರೆ. ಆದ್ದರಿಂದ ಈ ಕೋಶಗಳೆಲ್ಲ ಕೂಡ ಏನೂ ಇಲ್ಲ ಅಂದರೆ ಇದು ಅನ್ನಮಯ ಕೋಶ ಅಲ್ಲ, ಇದು ಪ್ರಾಣಮಯ ಕೋಶ ಅಲ್ಲ, ಇದು ವಿಜ್ಞಾನಮಯ ಕೋಶ ಅಲ್ಲ, ಇದು ಆನಂದಮಯ ಕೋಶನೂ ಅಲ್ಲ, ಇದೇನಿದ್ದನೂ ಯಾವುದೂ ಇಲ್ಲದೆ ಇರ್ತಕ್ಕಂಥ, ಅಂದರೆ ನಾನು ದೇಹ ಅಲ್ಲ, ಮನಸ್ಸಲ್ಲ, ಇಂದ್ರಿಯಲ್ಲ, ಕೈಯಲ್ಲ, ಕಾಲಲ್ಲ, ಕಣ್ಣಲ್ಲ, ಏನೂ ನಾನಲ್ಲ, ನಾನು ಒಂದು ಸಚ್ಚಿತ್ ಆನಂದ ಸ್ವರೂಪ ಅನ್ನೋ ಭಾವನೆ ಯಾವಾಗ ಬರುತ್ತೆ ಆವಾಗ ಈ ಆವರಣಗಳೆಲ್ಲ ದೂರವಾಗಿ ದೂರವಾಗಿ ಸಾಕ್ಷಾತ್ ಆ ಭಗವಂತನ ಅಂದರೆ ಆತ್ಮನ ಒಂದು ಐಕ್ಯತೆ ಏನು ಅಂತ ಗೊತ್ತಾಗುತ್ತೆ. ಯಾಕೆಂದರೆ ಯಾವುದೂ ನಾನಲ್ಲದೆ ಇದ್ದ ಮೇಲೆ ನಾನು ಆ ಪರಮಾತ್ಮನ ಸ್ವರೂಪ. ಹೇಗೆ ನದಿಗಳೆಲ್ಲ ಹೋಗಿ ಎಲ್ಲ ಕೃಷ್ಣ, ಕಾವೇರಿ, ಸಿಂಧು, ಗಂಗಾ ಇತ್ಯಾದಿಗಳೆಲ್ಲ ಸಮುದ್ರವನ್ನು ಸೇರಿ ಸಮುದ್ರ ಅಂತಲೇ ಹೆಸರುಗೊಳ್ಳುತ್ತೋ ಹಾಗೆ ನಾನಿದ್ಯಾವುದೂ ಅಲ್ಲ ಅನ್ನೋ ಭಾವನೆ ಪಂಚಕೋಶಗಳ ನಿವೃತ್ತಿಯಿಂದ ಉಂಟಾಗುತ್ತೆ. ಆದ್ದರಿಂದ ಆ ಕೋಶಗಳು ನಮ್ಮನ್ನು ಆವರಣ ಶಕ್ತಿಯಾಗಿದೆ. ಯಾವುದು ಆವರಣ ಶಕ್ತಿ ಅನ್ನೋದು ಈಗ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ? ಆದ್ದರಿಂದ ಧ್ಯಾನದ ಮೂಲಕ ಇದನ್ನು ಕಂಡುಕೊಳ್ಳೋದು ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಸಮಾಧಿ ಸ್ಥಿತಿಗೆ ಈ ರೂಪದಲ್ಲಿ ನಾವು ತಲುಪುವುದು. ಮತ್ತು ಇಲ್ಲಿ ನಾವು ಇವತ್ತಿನ ದಿವಸ 5 ಕೋಶಗಳ ಬಗ್ಗೆ ಮತ್ತು ಅದರಲ್ಲಿರ್ತಕ್ಕಂಥ ಪರಮಾತ್ಮನ ಬಗ್ಗೆ, ಸೃಷ್ಟಿಯ ಬಗ್ಗೆ ನಿಮಗೆ ವಿಸ್ತಾರವಾಗಿ ಹೇಳಿದೆ. ಇನ್ನೂ ಬೇಕಾದಾಗ ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ತಾ ಇರ್ತೀವಿ. ನಮಸ್ಕಾರ. ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಮಸ್ಕಾರ.